ನಮಸ್ಕಾರ ಗಜಲ್ ಪ್ರಿಯರೇ, ನಾನು ಡಾಕ್ಟರ್ ಅರ್ಜುನ್ ಪಂಗನ್ನವರ್ ತಮಗೆ ನನ್ನ ಗಜಲ್ಗಳ ಗುಚ್ಛದ ಒಂಬತ್ತನೇ ಸಂಚಿಕೆಗೆ ಸ್ವಾಗತ ಬಯಸುತ್ತೇನೆ. ಇಲ್ಲಿವರೆಗೆ ನಾನು ಸಾಹಿರ್ ಲುಧಿಯಾನಿ ಅವರ ಎಂಟು ಗಜಲ್ಗಳನ್ನು ತಮ್ಮ ಮುಂದೆ ಅರ್ಪಿಸಿರುವೆ. ಅದರ ರೂಪಾಂತರವನ್ನು ನಾನೇ ರಚಿಸಿ ತಮ್ಮ ಮುಂದೆ ಅರ್ಪಿಸಿರುವೆ. ಆ ಗಜಲ್ಗಳ ಹಿನ್ನೆಲೆಯಲ್ಲಿ ನನ್ನದೇ ಆದಂತಹ ಗಜಲಗಳನ್ನು ತಮಗೆ ಅರ್ಪಿಸಿರುವೆ. ತಾವು ಅದನ್ನು ಈಗಾಗಲೇ ನೋಡಿರುವಿರ, ಕೇಳಿರುವಿರ. ಅದರಂತೆ ಅವರ ಒಂಬತ್ತನೇ ಗಜಲನ್ನ ನಾನು ತಮ್ಮ ಮುಂದೆ ಅರ್ಪಿಸ್ತಾ ಇದ್ದೇನೆ. ಅದರ ರೂಪಾಂತರವನ್ನ ಮತ್ತು ಅದೇ ಹಿನ್ನೆಲೆಯಲ್ಲಿ ರಚಿಸಿದಂತ ನನ್ನ ಗಜಲನ್ನ ತಮಗೆ ಅರ್ಪಿಸ್ತಾ ಇದ್ದೇನೆ. ದಯವಿಟ್ಟು ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗುವುದನ್ನ ಮರೆಯಬೇಡಿ. ಸಾಹಿರರ ಗಜಲದ ಹಿನ್ನೆಲೆ ಹೀಗಿದೆ. ಮನುಷ್ಯನ ಭಾವನೆಗಳು ಇದ್ದುದರಿಂದ ಎಲ್ಲಕ್ಕೂ ಮಹತ್ವ ಬರ್ತಿದೆ, ಬಣ್ಣಕ್ಕೂ ಮಹತ್ವ ಬರ್ತಿದೆ, ಅಂದಕ್ಕೂ ಮಹತ್ವ ಬರ್ತಿದೆ, ಸಾವು ಬದುಕಿಗೂ ಮಹತ್ವ ಬರ್ತಿದೆ. ಆದ್ರೆ ಆ ಮನುಷ್ಯನ ಯಾವುದರ ಮೇಲೆಯೂ ನಿಯಂತ್ರಣ ಇಲ್ಲ. ಅದನ್ನೇ ಅವರು ಈ ರೀತಿಯಾಗಿ ಹೇಳ್ತಾರ. ಮನುಷ್ಯ ಎಲ್ಲದರಲ್ಲೂ ಇರುವನು, ಆದರೆ ಅವನದು ಯಾವುದರ ಮೇಲೂ ಅಧಿಕಾರ ಇಲ್ಲ. ಕಾಮಬಯಕೆಯು ಮನಃಶಾಂತಿಯನ್ನು ಕದಲುವುದು, ಆದರೆ ನಿಜ ಪ್ರೇಮ ಅಂತಹ ಅಶಾಂತಿಯನ್ನು ಹೊಂದುವುದಿಲ್ಲ. ಹೂದೋಟ ಮತ್ತು ವಸಂತಗಳಿಗೆ ನಮ್ಮ ಭಾವನೆಗಳಿಂದ ಮಹತ್ವ ಬರುವುದು, ಆದರೆ ಕಾವ್ಯ ಭಾವನೆಗಳ ಮೇಲೆ ನಮ್ಮ ಅಧಿಕಾರ ಇರುವುದಿಲ್ಲ. ಅವು ತಾನಾಗಿಯೇ ಹುಟ್ಟಿಕೊಳ್ಳುವವು. ಬದುಕಿನ ಪರಿಸರ ಅನುಕೂಲಕರ ಇದ್ದಾಗ ಮಾತ್ರ ಪ್ರೇಮ ಸುಖಕರವಾಗುವುದು. ಪ್ರೇಮದಲ್ಲಿ ನಂಬಿಕೆ ಇಲ್ಲದಿದ್ದರೆ ಅದರ ವಚನಗಳು ಅರ್ಥಹೀನ. ಪ್ರೇಮದಲ್ಲಿ ಮನಸ್ಸು ಹಲವಾರು ಪೀಡನೆಗಳನ್ನು ಅನುಭವಿಸುವುದು, ಆದರೆ ಅದು ಯಾರಲ್ಲೂ ದೂರುವುದಿಲ್ಲ. ಜೀವಕ್ಕೆ ಯಾವ ಸಂದೇಹಕನು ಯಾವ ಸಂದೇಶಕನೂ ಇರುವುದಿಲ್ಲ. ಎಲ್ಲರೂ ಸಾವನ್ನು ಸಮ್ಮತಿಸುವುದು ಅನಿವಾರ್ಯ. ಜನರು ಪ್ರೇಮಿಗಳನ್ನು ಕಠಿಣ ಪರಿಸ್ಥಿತಿಗೆ ದೂಕಿದಾಗ ಅವರು ತಮ್ಮ ಬದುಕಿನ ಹಕ್ಕನ್ನು ಕಳೆದುಕೊಳ್ಳುವರು. ಸಾಹಿರರ ಒಂಬತ್ತನೇ ಗಜಲವು ಈ ಶೇರಿನೊಂದಿಗೆ ಪ್ರಾರಂಭವಾಗುತ್ತದೆ. ಹವಸ್ ನಶೀಬ್ ನಜರ್, ಹವಸ್ ನಶೀಬ್ ನಜರ್ ಕೋ ಕಹಿ ಕರಾರ್ ನಹಿ, ಹವಸ್ ನಶೀಬ್ ನಜರ್ ಕೋ ಕಹಿ ಕರಾರ್ ನಹಿ, ಮೈ ಮುಂತಜೀರ್ ಹೂಂ, ಮೈ ಮುಂತಜೀರ್ ಹೂಂ ಮಗರ್ ತೇರಾ ಇಂತಜಾರ್ ನಹಿ, ತೇರಾ ಇಂತಜಾರ್ ನಹಿ. ಇಲ್ಲಿ ಕರಾರ್ ಮತ್ತು ಇಂತಜಾರ್ ಏನಿದೆ ಇದು ಕಾಫಿಯಾ ಇದೆ, ನಹಿ ನಹಿ ಅಂತ ಏನ್ ಬರ್ತದೆ ಇದು ರದೀಫ್ ಇದೆ. ಅದರ ರೂಪಾಂತರವನ್ನು ನಾನು ಹೀಗೆ ಮಾಡಿರುವೆ. ಕಾಮದ ಕಾಮಭಾಗ್ಯದ ನೋಟವು ಕಾಮಭಾಗ್ಯದ ನೋಟವು ಎಲ್ಲೆಲ್ಲಿಯೂ ಶಾಂತಿಯಲ್ಲಿಲ್ಲ, ಎಲ್ಲೆಲ್ಲಿಯೂ ಶಾಂತಿಯಲ್ಲಿಲ್ಲ. ನಾನು ಕಾಯುತ್ತಿದ್ದೇನೆ ಆದರೆ ನಿನ್ನ ಪ್ರತೀಕ್ಷೆಯಲ್ಲಿಲ್ಲ, ನಾನು ಕಾಯುತ್ತಿದ್ದೇನೆ ಆದರೆ ನಿನ್ನ ಪ್ರತೀಕ್ಷೆಯಲ್ಲಿಲ್ಲ. ಗಜಲದ ಎರಡನೇ ಸೇರಿ ಹೀಗೆ ಹೇಳ್ತಿದೆ. ಹಮೀಸೆ ರಂಗೆ ಗುಲ್ಸಿತಾ, ಹಮೀಸೆ ರಂಗೆ ಗುಲ್ಸಿತಾ, ಹಮೀಸೆ ರಂಗೆ ಬಹಾ, ಹಮೀಸೆ ರಂಗೆ ಬಹಾ, ಹಮೀ ಕೋ ನಜ್ಮೆ ಗುಲ್ಸಿತಾ ಪೆ, ಹಮೀ ಕೋ ನಜ್ಮೆ ಗುಲ್ಸಿತಾ ಪೆ ಇಖ್ತಿಯಾರ್ ನಹಿ, ಇಖ್ತಿಯಾರ್ ನಹಿ. ಅದನ್ನೇ ನಾನು ಕನ್ನಡದಲ್ಲಿ ಹೀಗೆ ರೂಪಾಂತರಿಸುವೆ. ನಮ್ಮಿಂದಲೇ ವರ್ಣ ಹೂದೋಟ, ನಮ್ಮಿಂದಲೇ ವರ್ಣ ವಸಂತನು, ನಮ್ಮಿಂದಲೇ ವರ್ಣ ಹೂದೋಟ, ನಮ್ಮಿಂದಲೇ ವರ್ಣ ವಸಂತನು. ನಾವು ಕಾವ್ಯ ಹೂದೋಟದ ಮೇಲಿನ ಅಧಿಕಾರದಲ್ಲಿಲ್ಲ, ನಾವು ಕಾವ್ಯ ಹೂದೋಟ ಮೇಲಿನ ಅಧಿಕಾರದಲ್ಲಿಲ್ಲ. ಸಾಹಿರರ ಗಜಲದ ಮೂರನೇ ಸೇರ್ ಹೀಗಿದೆ. ಅಭಿನಾ ಛೇಡ್ ಮೊಹಬ್ಬತ್ ಕೆ ಗೀತ್, ಅಭಿನಾ ಛೇಡ್ ಮೊಹಬ್ಬತ್ ಕೆ ಗೀತ್ ಆಯ್ ಮುತ್ರೀಬ್, ಅಭಿನಾ ಛೇಡ್ ಮೊಹಬ್ಬತ್ ಕೆ ಗೀತ್ ಆಯ್ ಮುತ್ರೀಬ್, ಅಭಿ ಹಯಾತ್ ಕಾ ಮಾಹೋಲ್ ಖುಷ್ಗವಾರ್ ನಹಿ, ಅಭಿ ಹಯಾತ್ ಕಾ ಮಾಹೋಲ್ ಖುಷ್ಗವಾರ್ ನಹಿ. ಅದನ್ನೇ ನಾನು ಹೀಗೆ ರೂಪಾಂತರಿಸುವೆ. ಓ ಹಾಡುಗಾರನೇ ಈಗಾಗಲೇ ಮೀಟಬೇಡ ಪ್ರೇಮದ ಗೀತೆ, ಓ ಹಾಡುಗಾರನೇ ಈಗಾಗಲೇ ಮೀಟಬೇಡ ಪ್ರೇಮದ ಗೀತೆ, ಇನ್ನೂ ಬದುಕಿನ ಪರಿಸರವು ಅಸಂ ಇನ್ನೂ ಬದುಕಿನ ಪರಿಸರವು ಆ ಸಂತೋಷದಲ್ಲಿಲ್ಲ, ಆ ಸಂತೋಷದಲ್ಲಿ ಇಲ್ಲ. ಸಾಹಿರರ ಗಜಲದ ನಾಲ್ಕನೇ ಸೇರ್ ಹೀಗಿದೆ. ತುಮಾರೆ ಅಹದೆ ವಫಾ, ತುಮ್ಹಾರೆ ಅಹದೆ ವಫಾ ಕೋ ಮೈ ಅಹದ್ ಕ್ಯಾ ಸಮਝೂ, ಮೈ ಅಹದ್ ಕ್ಯಾ ಸಮਝೂ, ಮುಜೆ ಖುದ್ ಅಪ್ನಿ ಮುಜೆ ಖುದ್ ಅಪ್ನಿ ಮೊಹಬ್ಬತ್ ಪೆ ಏತಿಬಾರ್ ನಹಿ, ಮುಜೆ ಖುದ್ ಅಪ್ನಿ ಮೊಹಬ್ಬತ್ ಪೆ ಏತಿಬಾರ್ ನಹಿ. ಅದನ್ನೇ ನಾನು ಕನ್ನಡದಲ್ಲಿ ಹೀಗೆ ರೂಪಾಂತರಿಸುವೆ. ನಿನ್ನ ವಚನ ನಿಷ್ಠೆ ನಾನು ವಚನ ಏನೆಂದು ತಿಳಿಯಲಿ, ನಿನ್ನ ವಚನ ನಿಷ್ಠೆ ನಾನು ವಚನ ಏನೆಂದು ತಿಳಿಯಲಿ, ಸ್ವತಃ ಎನಗೆ ಭರವಸೆಯು ಆ ಎನ್ನ ಪ್ರೇಮದಲ್ಲಿಲ್ಲ, ಆ ಎನ್ನ ಪ್ರೇಮದಲ್ಲಿ ಇಲ್ಲ.
ಅದೇ ಗಜಲದ ಐದನೇ ಶೇರ್ ಹೀಗಿದೆ. ನ ಜಾನೆ ಕಿತ್ನೆ ಗಿಲೆ ಇಸ್ಮೆ, ನ ಜಾನೆ ಕಿತ್ನೆ ಗಿಲೆ ಇಸ್ಮೆ, ಮುಸ್ತರೀಬ್ ಹೈ ನದೀಮ್, ಮುಸ್ತರೀಬ್ ಹೈ ನದೀಮ್, ಓ ಏಕ್ ದಿಲ್ ಜೋ, ಓ ಏಕ್ ದಿಲ್ ಜೋ, ಕಿಸಿ ಕಾ ಗಿಲಾ ಗುಜರ್ ನಹಿ, ಕಿಸಿ ಕಾ ಗಿಲಾ ಗುಜರ್ ನಹಿ. ಅದನ್ನೇ ನಾನು ಕನ್ನಡದಲ್ಲಿ ಹೀಗೆ ರೂಪಾಂತರಿಸಿರುವೆ. ಗೊತ್ತಿಲ್ಲ ಎಷ್ಟೋ ತಕರಾರುಗಳ ಪೀಡನೆ, ಗೊತ್ತಿಲ್ಲ ಎಷ್ಟೋ ತಕರಾರುಗಳ ಪೀಡನೆ, ಲಜ್ಜೆ ಇದೆ, ಅದೊಂದೇ ಮನಸ್ಸು ಅದಕ್ಕೆ ಯಾರ ತಕರಾರಾಗಲಿ ಇಲ್ಲ, ಅದೊಂದೇ ಮನಸ್ಸು ಅದಕ್ಕೆ ಯಾರ ತಕರಾರಾಗಲಿ ಇಲ್ಲ. ಸಾಹಿರರ ಅದೇ ಗಜಲದ ಆರನೇ ಶೇರ್ ಹೀಗೆ ಹೇಳ್ತಿದೆ. ಗುರೇಜ್ ಕಾ ನಹಿ ಖಾಯಿಲ್, ಗುರೇಜ್ ಕಾ ನಹಿ ಖಾಯಿಲ್ ಹಯಾ ಸೆ ಲೇಕಿನ್, ಗುರೇಜ್ ಕಾ ನಹಿ ಖಾಯಿಲ್ ಹಯಾ ಸೆ ಲೇಕಿನ್, ಜೋ ಸಚ್ ಕಹೂಂ ಕಿ, ಜೋ ಸಚ್ ಕಹೂಂ ಕಿ ಮುಝೆ ಮೌತ್ ನ ಗವಾರಾ ನಹಿ, ಮೌತ್ ನ ಗವಾರಾ ನಹಿ. ಅದನ್ನೇ ಕನ್ನಡದಲ್ಲಿ ಹೀಗೆ ರೂಪಾಂತರಿಸಿರುವೆ. ವಿರಹದ ಮರಳುಗಾಡಿಲ್ಲ, ವಿರಹದ ಮರಳುಗಾಡಿಲ್ಲ, ಪೀಡಿತ ಬದುಕಿನೊಂದಿಗೆ, ಪೀಡಿತ ಬದುಕಿನೊಂದಿಗೆ, ಸತ್ಯವೇ ಹೇಳುವೆ, ಸತ್ಯವೇ ಹೇಳುವೆ, ನನಗೆ ಅಸಮ್ಮತಿ ಸಾವಿನಲ್ಲಿಲ್ಲ, ನನಗೆ ಅಸಮ್ಮತಿ ಸಾವಿ. ಸಾಹಿರರ ಗಜಲದ ಅಂತಿಮ ಸೇರ್ ಮಕ್ತಾ ಅಂತ ಕರಿತೇವೆ. ಅದು ಹೀಗೆ ಹೇಳ್ತಿದೆ. ये किस मकाम पे, ये किस मकाम पे पहुंचा दिया जमाने ने, ये किस मकाम पे पहुंचा दिया जमाने ने, कि अब हयात पे तेरा भी इख्तियार नहीं, कि अब हयात पे तेरा भी इख्तियार नहीं. ಅದನ್ನೇ ನಾನು ಕನ್ನಡದಲ್ಲಿ ಹೀಗೆ ರೂಪಾಂತರಿಸಿರುವೆ. ಇದೆಂಥ ಪರಿಸ್ಥಿತಿಗೆ ಜನರು ನಮ್ಮನ್ನಟ್ಟಿದರು, ಇದೆಂತಹ ಪರಿಸ್ಥಿತಿಗೆ ಜನರು ನಮ್ಮನ್ನಟ್ಟಿದರು, ಇನ್ನು ಆ ಬದುಕಿನ ಮೇಲೆ ನೀನು ಅಧಿಕಾರದಲ್ಲಿಲ್ಲ, ಇನ್ನು ಆ ಬದುಕಿನ ಮೇಲೆ ನೀನು ಅಧಿಕಾರದಲ್ಲಿ ಇಲ್ಲ. ತಾವು ಇಲ್ಲಿವರೆಗೆ ಸಾಹಿರ್ ಲುಧಿಯಾನಿಯವರ ಗಜಲನ್ನ ಕೇಳಿದ್ರಿ, ಆಲಿಸಿದ್ರಿ. ಆ ಗಜಲದ ವಿಷಯದ ಹಿನ್ನೆಲೆಯಲ್ಲಿಯೇ ನಾನು ರಚಿಸಿದಂತಹ ನನ್ನ ಗಜಲನ್ನ, ಕನ್ನಡದಲ್ಲಿ ರಚಿಸಿದಂತಹ ಗಜಲನ್ನ ನಾನು ತಮ್ಮ ಮುಂದೆ ಅರ್ಪಿಸ್ತಾ ಇದ್ದೇನೆ. ಕಾಮತ್ರಷೆಯ ಬಯಕೆಯು, ಕಾಮ ತ್ರಸೆಯ ಬಯಕೆಯು ಪ್ರೇಮದ ಆಟ ಅಲ್ಲ, ಪ್ರೇಮದ ಆಟ ಅಲ್ಲ. ನಿಷ್ಕಾಮ ಪ್ರೇಮವು ಎಂದಿಗೂ ಕಾಮದ ಆಟ ಅಲ್ಲ, ಕಾಮದ ಆಟ ಅಲ್ಲ. ಇಲ್ಲಿ ಬಯಕೆಯು ಎಂದಿಗೂ ಇದು ಕಾಫಿಯಾ ಇದೆ, ಪ್ರೇಮದ ಆಟ ಅಲ್ಲ, ಕಾಮದ ಆಟ ಅಲ್ಲ ಅಂತ ಈಗೇನು ಬರ್ತಿದೆ, ಇದು ರದೀಫ್ ಇದೆ. ಅದೇ ಗಜಲದ ಎರಡನೇ ಸೇರಿ ಹೇಳ್ತಿದೆ, ಪ್ರೇಮವು ತರುವುದು ಶಶಿರದಲ್ಲೂ ವಸಂತ, ಪ್ರೇಮವು ತರುವುದು ಶಶಿರದಲ್ಲೂ ವಸಂತ, ಪ್ರೇಮವು ಸದ್ಭಾವನೆ ಅದು, ಪ್ರೇಮವು ಸದ್ಭಾವನೆ ಅದು ನಾಮದ ಆಟ ಅಲ್ಲ, ಅದು ನಾಮದ ಆಟ ಅಲ್ಲ. ನನ್ನ ಗಜಲದ ಮೂರನೇ ಸೇರ್ ಹೀಗಿದೆ, ಓ ಕೋಗಿಲೆ ನಿನಗೇನು ಖುಷಿ, ಓ ಕೋಗಿಲೆ ನಿನಗೇನು ಖುಷಿ, ಯಾವರಿವು ನಿನಗಿಲ್ಲ, ಯಾವರಿವೂ ಇಲ್ಲ. ಸೋತ ಪರಿಸರ ನೋಟವು, ಸೋತ ಪರಿಸರ ನೋಟವು ಚಿತ್ತಾರದ ಆಟ ಅಲ್ಲ, ಚಿತ್ತಾರದ ಆಟ ಅಲ್ಲ. ಇಲ್ಲಿ ನೋಟವು ಏನಿದೆ, ಇದು ಕಾಫಿಯ ಇದೆ, ಚಿತ್ತಾರದ ಆಟ ಅಲ್ಲ, ಇದು ರದೀಫ್ ಇದೆ. ಇನ್ನು ಮುಂದಿನ ಸರಿ ಹೇಳ್ತಿದೆ, ಎಂಥ ಪ್ರೇಮನಿಷ್ಠೆ ಇದು, ಎಂತಹ ಪ್ರೇಮನಿಷ್ಠೆ ಇದು, ಬೇಗ ಅರ್ಥವಾಗುವುದು, ಬೇಗ ಅರ್ಥವಾಗುವುದು. ಸೋಲು ಗೆಲುವು, ಸೋಲು ಗೆಲುವು ಯಾವೂ ಪ್ರೇಮದ ಆಟ ಅಲ್ಲ, ಯಾವೂ ಪ್ರೇಮದ ಆಟ ಅಲ್ಲ. ನನ್ನ ಗಜಲದ ಐದನೇ ಶೇರ್ ಹೀಗೆ ಹೇಳ್ತಿದೆ, ನಯವ ನಾಚಿಕೆ, ನಯವ ನಾಚಿಕೆ ಸುಳಿವು ಪ್ರೇಮದಾರಿಯಲ್ಲಿ, ಸುಳಿವು ಪ್ರೇಮದಾರಿಯಲ್ಲಿ, ಪ್ರೇಮದಲ್ಲಿ ಸೋಲುವುದು, ಪ್ರೇಮದಲ್ಲಿ ಸೋಲುವುದು ಸೋತ ಮನದ ಆಟ ಅಲ್ಲ, ಸೋತ ಮನದ ಆಟ ಅಲ್ಲ. ಮುಂದಿನ ಸೇರು, ಬದುಕಿಗೆ ಪಲಾಯನ ಸಲ್ಲದು ಹೇಳುವರಿಲ್ಲ, ಬದುಕಿಗೆ ಪಲಾಯನ ಸಲ್ಲದು ಹೇಳುವರಿಲ್ಲ, ಪ್ರೇಮಿಗಳಿಗೆ ಸಾವನ್ನಲ್ಲೂ, ಪ್ರೇಮಿಗಳಿಗೆ ಸಾವಿನಲ್ಲೂ ಭಯದ ಆಟ ಇಲ್ಲ, ಭಯದ ಆಟ ಅಲ್ಲ. ಇನ್ನ ಈ ಗಜಲದ ಕೊನೆ ಶೇರ್ ಮಕ್ತ ಅಂತ ಕರಿತೇವೆ. ಲೋಕ ಅಸಮ್ಮತಿಗೆ ಪ್ರೇಮಿಯ ಸಮ್ಮತಿ ಇರದು, ಲೋಕ ಅಸಮ್ಮತಿಗೆ ಪ್ರೇಮಿಯ ಸಮ್ಮತಿ ಇರದು ಅರ್ಜುನ, ಲೋಕ ಒಪ್ಪಿಸುವುದು ಪ್ರೇಮದ ಆಟ ಅಲ್ಲ, ಲೋಕ ಒಪ್ಪಿಸುವುದು ಪ್ರೇಮದ ಆಟ ಅಲ್ಲ, ಲೋಕ ಒಪ್ಪಿಸುವುದು ಪ್ರೇಮದ ಆಟ ಅಲ್ಲ. ಇಲ್ಲಿವರೆಗೆ ನೀವು ಸಾಹಿರ್ ಲುಧಿಯಾನಿ ಅವರ ಮೂಲ ಗಜಲ್ಗಳನ್ನು, ಅದರ ರೂಪಾಂತರ ಕನ್ನಡದಲ್ಲಿ ನಾ ಮಾಡಿದ್ದನ್ನು ಮತ್ತು ಅದೇ ಹಿನ್ನೆಲೆಯಲ್ಲಿ ರಚಿಸಿದಂಥ ನನ್ನ ಗಜಲನ್ನ ತಾವು ಕೇಳಿದ್ದೀರಿ. ತಮಗೆ ನಾನು ಹೃತ್ಪೂರ್ವಕವಾಗಿ ಅರ್ಪಿಸಿದ್ದೇನೆ. ಅದಕ್ಕೆ ತಾವು ದಯವಿಟ್ಟು ಆ ಅದನ್ನು ಲೈಕ್ ಮಾಡುವುದನ್ನ, ಶೇರ್ ಮಾಡುವುದನ್ನ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡುವುದರಿಂದ ತಮಗೆ ನಾನು ಯಾವ್ಯಾವ ಗಜಲ್ಗಳನ್ನು, ಯಾವ್ಯಾವ ಗಜಲ್ಕಾರ ಗಜಲ್ಗಳನ್ನು ನಾನು ಪ್ರಸ್ತುತಪಡ್ತಾ ಇದ್ದೇನೆ ಅದು ನೇರವಾಗಿ ತಮಗೆ ಮುಟ್ಟುತ್ತಿದೆ. ಅದಕ್ಕೆ ನಮಸ್ಕಾರಗಳು. ಮತ್ತೆ ಭೇಟಿಯಾಗೋಣ. ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.